ಕಾಣಿಸ್ತಿದೆ. ಹಾಯ್ ಗೈಸ್, ನಾನು ನಿಮ್ಮ ಪ್ರೀತಿಯ Prashanth A K Talented kalavida. ಈಗ ಆಲ್ರೆಡಿ ನೋಡ್ಬೋದು ಈ ವಾತಾವರಣ ಎಲ್ಲ ಹೆಂಗಿದೆ ಅಂತ. ತುಂಬ ಅಂದರೆ ತುಂಬ ಸಖತ್ತಾಗಿದೆ. ನನ್ನ ತಂಗಿ ಮದುವೆ ನಡೀತಿದೆ. ಸೊ ಈ ಯೂಟ್ಯೂಬಲ್ಲಿ ನನ್ನ ತಂಗಿ ಮದುವೆ ರಿಸೆಪ್ಷನ್ ಆಗಿರ್ಬೋದು, ಧಾರೆ ಆಗಿರ್ಬೋದು, ಹೆಂಗೆ ಹೆಂಗೆ ನಡೀತು ಅಂತ ಎಲ್ಲ ಒಂದು ಝಲಕ್ನ ನೋಡ್ಕೊಂಬನ್ನಿ. ಓಪನಿಂಗ್ ಶಾಟ್ ತೆಗೆದ್ರೆ ಸ್ಕೈ ಸರ್, ಎಲ್ರಿಗೂ ಗೊತ್ತು ಇದು ಡ್ರೋನ್ ಶಾಟ್ ಅಂತ. ಓಪನಿಂಗ್ ಶಾಟು, ಚೌಟ್ರಿ ಮೇಲಿಂದ ಎಫೆಕ್ಟು ಸರ್. ಫುಲ್ಲು ಸ್ಪೀಡಲ್ಲಿ ಎಷ್ಟೋ ಒಂದು ಕಾರ್ಗಳು ಎಂಟ್ರಿ ಆಗ್ತವೆ ಸರ್. ಮೊದಲೇ ಮದುವೆ ಮನೆ, ಕಾರ್ಗಳು ಎಂಟ್ರಿ ಆಗದೆ ಇದ್ದರೆ ಚೆನ್ನಾಗಿರಲ್ಲ ಅಲ್ವಾ ಸರ್? ಅದು ವಿತ್ ಡೆಕೋರೇಷನ್ ಕಾರ್ಗಳು ಎಂಟ್ರಿ ಸರ್. ನೋಡಿ, ಮದುವೆಗೆ ಹೊಸ ಕಾರ್ ಗಿಫ್ಟ್ ಕೊಟ್ಟಿಲ್ಲ ಅಂದರೆ ಏನು ಹೇಳಿ. ಸೊ ಈಗ ಅವರು ಹೊಸ ಕಾರ್ನ ಅನ್ಬಾಕ್ಸ್ ಮಾಡ್ತಿದ್ದಾರೆ. ಫಾರ್ಚುನರ್ ನೋಡ್ಬೋದು ಹೆಂಗೆ ಕಾಣಿಸ್ತಿದೆ. ಸೊ ಚೌಟ್ರಿ ಹೊರಗಡೆ ಇವರಿಲ್ಲಿ ಕಾರ್ ಅನ್ಬಾಕ್ಸಿಂಗ್ ಮಾಡ್ತಿದ್ರೆ, ಇಲ್ಲಿ ಒಳಗಡೆ ಇವ್ರು ಪೂಜೆ ಮಾಡ್ತಿದ್ರು. ಸೊ ಅಪ್ಪ ಅಮ್ಮ ಅವ್ರ ಶಾಸ್ತ್ರಗಳ ಪೂಜೆಗಳು ನಡೀತಾ ಇತ್ತು. ಸೊ ಎಲ್ಲ ಪೂಜೆಗಳು ಅವರು ಮಾಡ್ತಿದ್ರೆ, ಹೊರಗಡೆ ಚೌಟ್ರಿ ಹೊರಗಡೆ ನಮಗೆ ಪೂಜೆ ನಡೀತಿತ್ತು. ಸೊ ನಮಗೇನೇನು ಬೇಕೋ ಅದೇನೇನೋ ಹಳೆ ಕಾಲದ್ದು ಶಾಸ್ತ್ರಗಳಿತ್ತಂತೆ, ಎಷ್ಟೊಂದು ಶಾಸ್ತ್ರ. ಚೌಟ್ರಿಗೆ ಹೋಗೋಕ್ಕಿಂತ ಮುಂಚೆ ಆ ಅಣ್ಣಂದಿರು ಅವ್ರ ಮನೆಯವರು ನಮ್ಮ ಮನೆಯವರು ಏನೇನೋ ಶಾಸ್ತ್ರಗಳು ಮಾಡ್ತಾರೆ ಅಂತ. ನಿಜವಾಗ್ಲೂ ಶಾಸ್ತ್ರದವ್ರು ಇದ್ದಿದ್ದಕ್ಕೆ ಹೊಸ ಹೊಸ ಶಾಸ್ತ್ರಗಳನ್ನು ನಾನೇ ಕಲಿತೆ. ಆ್ಯಕ್ಚುಲಿ ಅಷ್ಟು ಚೆನ್ನಾಗಿತ್ತು. ಏನೇನೋ ಮಾಡಿದ್ರು, ಕಳಸ ಇಡೋದಾಗಿರ್ಬೋದು, ಆ ತೆಮ್ಗೆನ ನಾನೇ ಇಟ್ಕೊಂಡು ಹೋಗೋದಾಗಿರ್ಬೋದು, ಸುಮಾರು ಹೊಸದನ್ನು ನಾನು ಈ ಶಾಸ್ತ್ರದಲ್ಲಿ ಆ್ಯಕ್ಚುಲಿ ಕಲಿತೆ. ನಾವೇನಂತ ತೋರ್ಸೋಣ ಅಪ್ಪ, ಅಷ್ಟು ತೋರ್ಸೋಣ ಅಂದ್ಬಿಟ್ಟು ಅಷ್ಟೇ ಇರ್ತೀನಿ. ಆದ್ರೆ ಒಂದು ಪೂರ್ತಿ ಇಡಪ್ಪ. ಏನ್ ಪಾಪ ನೀನು, ಆ ಸಿ ಜಿ ಮಾಡ್ಕೊಬಿಡಿ. ಒಂದು ಐನೂರು ಐನೂರು ರೂಪಾಯಿ ನಾಲ್ಕು ನೋಟ್ ಇಟ್ಟರು ಅಂತ ಸಿ ಜಿ ಮಾಡ್ಕೊ. ಫೋಟೋ ಚೆನ್ನಾಗಿ ಬರ್ತಿಲ್ಲ ಸರ್?
ಸೂಪರ್.
ಪಾಪ ಏನೇನು ಹೆಂಗ್ ಹಿಡಿತೀಯ ಪಾಪ ನೀನು.
ಅಲ್ಲಿಟ್ರೆ ನಮ್ಮ ಮಗ ಮಾತಾಡ, ಅಲ್ಲಿಟ್ರೆ ಬಂದ್ಬಿಡ್ತಾನೆ.
ನಾನು ನಮ್ಮಪ್ಪನ ಕಾಲು ಬಿದ್ದುಬಿಟ್ಟು ಹಾರ ಹಾಕ್ಸ್ಕೊಂಡೆ ಅಂದ್ಬಿಟ್ಟು ನನಗಿಂತ ಡೌ ಮಾಡಬೇಕು ಅಂತ ಎಲ್ಲರೂ ಕಾಲಿಗೆ ಬಿದ್ದುಬಿಡ್ತಾರೆ. ಹಾಗೆ ನೋಡಿ ಹೆಂಗಿರುತ್ತೆ ಅಂತ.
ಎಲ್ಲ ಕಾರ್ಯಗಳು ಮುಗಿದಾದ್ಮೇಲೆ ಚೌಟ್ರಿ ಒಳಗೆ ಎಂಟ್ರಿ ಕೊಟ್ಟು ನಾವು ಗಂಡು ಹೆಣ್ಣನ್ನು ಕೂಡ ಸ್ವಾಗತ ಮಾಡ್ಕೊಂಡ್ವಿ. ಸೊ ಗಂಡು ಹೆಣ್ಣು ಬರ್ತಿದ್ದಾರೆ, ನೀವೇ ನೋಡಿ. ನಂತರ ಇನ್ನೇನು ರಿಸೆಪ್ಷನ್ ಶುರು ಮಾಡದೆ ಬನ್ನಿ ಹೋಗೋಣ. ಈ ವಿಡಿಯೋನ ನನ್ನ ತಂಗಿಗೆ ಕ್ವಶನ್ ಕೇಳೋ ಮೂಲಕ ಶುರು ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ಎಷ್ಟು ಎಕ್ಸೈಟೆಡ್ ಆಗಿದ್ದಾಳೆ ಈ ರಿಸೆಪ್ಷನ್ ಹಾಗೂ ಮದುವೆಗೆ ಅಂತ ಕೇಳಿದ್ವಿ.
I'm very, very excited.
ನಾವು ಕೇಳಿದ ಅಷ್ಟು ದೊಡ್ಡ ಪ್ರಶ್ನೆಗೆ ಚಿಕ್ಕ ಚಿಕ್ಕ ಉತ್ತರಗಳು ಕೊಡ್ತಾಯಿದ್ಲು. ಸೊ ಅದಕ್ಕೆ ಅವಳಿಗೆ ತುಂಬ ಇಷ್ಟವಾದ ನೆಕ್ಲೆಸ್, ಆ ಡೈಮಂಡ್ ನೆಕ್ಲೆಸ್ ಬಗ್ಗೆ ಮಾತಾಡು ಅಂತ ಹೇಳಿದ್ವಿ.
Today I'm gonna wear my diamond set, a complete diamond set, which uh, I had a big dream about it. So finally, today is my reception. I am getting married to the love of my life. So it's like double dhamaka. Today is my reception. I am getting married to the love of my life. So double dhamaka.
ಕೊನೆಯದಾಗಿ ಈ ಅರೇಂಜ್ಮೆಂಟ್ಸ್ ಮಾಡಿದ್ದೆಲ್ಲ ಮಮ್ಮಿ. ಸೊ ಮಮ್ಮಿ ಬಗ್ಗೆ ಏನು ಹೇಳ್ತೀಯ ಹರ್ಷಿ?
I'll be missing. ನಾನು ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೊತೀನಿ ಮಮ್ಮಿನ. ಆ್ಯಂಡ್ ಮೋರ್ ಓವರ್ ಪಾಪ ಎಲ್ಲ ಶಾಪಿಂಗಿಂದ ಹಿಡಿದು ನನ್ನ ಜ್ಯುವೆಲರಿ ಶಾಪಿಂಗ್ ಆಗಲಿ, ನನ್ನ ಡ್ರೆಸ್ ಶಾಪಿಂಗ್ ಆಗಲಿ, it's all dedicated, I mean completely ನಮ್ಮ ಮಮ್ಮಿದೆ, ಮಮ್ಮಿದು ಮತ್ತು ನಮ್ಮ ಅತ್ತೆದು. So thank you so much mummy.
ರಿಸೆಪ್ಷನ್ಗೆ ನಾವೊಂದು ಸಾವಿರದಿಂದ ಎರಡು ಸಾವಿರ ಜನ ಸೇರ್ತಾರೆ ಅಂತ ಅಂದ್ಕೊಂಡಿದ್ವಿ. ಆದರೆ ರಿಸೆಪ್ಷನ್ಗೆ ಬರೋಬ್ಬರಿ ಐದು ಸಾವಿರ ಜನ ಸೇರಿದ್ರು. ಆ್ಯಂಡ್ ಖುಷಿ ವಿಷಯಪ್ಪ ಏನಪ್ಪ ಅಂತಂದರೆ, ನನ್ನ ಫ್ರೆಂಡ್ ನಿವಿ ಬಂದಿದ್ಲು ಆ್ಯಂಡ್ ನನ್ನ ಗಿಚ್ಚಿಗಿಲಿಗಿಲಿ ಟೀಮ್ ಅವ್ರು ಬಂದಿದ್ದರು. ಅವ್ರ ಜೊತೆ ಎಲ್ಲ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಸುಮಾರು ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು ಬಂದಿದ್ದರು. ಕೃಷ್ಣಪ್ಪ ಅವರಾಗಿರ್ಬೋದು, ಸೆಲೆಬ್ರಿಟೀಸ್ ಆಗಿರ್ಬೋದು, ಆಮೇಲೆ ಎಷ್ಟೊಂದು ಜನ ಬಂದಿದ್ರು. ಲಿಸ್ಟು ಹೇಳ್ತಾ ಹೋದರೆ ಸುಮಾರು ಜನ ಬಂದಿದ್ದರು.
ಹೇಳ್ಬೇಕು ತಾನೆ, ಪೋಸ್ ಕೊಡಿ, ಸ್ಮೈಲ್ ಮಾಡಿ, ನಗ್ರಿ, ನಾವು ರೆಡಿ ಆಗ್ತೀವಿ.
ನಾವು ಫ್ಯಾಮಿಲಿ ಎಲ್ಲ ಫೋಟೋ ತೆಗ್ಸ್ಕೋಬೇಕು ಅಂತ ಫ್ಯಾಮಿಲಿ ಎಲ್ಲ ಫೋಟೋ ತೆಗ್ಸ್ಕೊಂಡ್ವಿ. ಅವ್ರ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ ಎಲ್ಲ ಸೇರಿ ಇನ್ನೊಂದು ವೀಡಿಯೋ ಫೋಟೋ ತೆಗ್ಸ್ಕೊಂಡ್ವಿ. ನಂತರ ಊಟದ ಡಿಪಾರ್ಟ್ಮೆಂಟ್ ಬಂದರೆ ಸಿಕ್ಕಾಪಟ್ಟೆ ಜನ ಊಟದಲ್ಲೇ ಇದ್ದರು. ನೋಡಿದ್ರೆ ನೂರ ಹದಿನೇಳು ಐಟಮ್ ಊಟಕ್ಕೆ ಮಾಡಿಸಿದ್ರಂತೆ. ನಾನು ಕೇಳಿ ಶಾಕ್ ಆಗಿಬಿಟ್ಟೆ. ಐಸ್ ಕ್ರೀಮ್ ಆಗಿರ್ಬೋದು, ಚಾಟ್ಸ್ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ಈ ಥರ ಸುಮಾರು ಐಟಮ್ಸ್ಗಳನ್ನ ಮಾಡಿದರು. ಆ್ಯಂಡ್ ನಿಜವಾಗ್ಲೂ ಒಂದಕ್ಕಿಂತ ಒಂದು ಸಖತ್ತಾಗಿತ್ತು. ನೂರ ಹದಿನೇಳು ಐಟಮ್ಸು ಯಪ್ಪ, ಜಾಸ್ತಿನೇ ಆಗೋಯ್ತು ನಮಗೆ.
ಸೊ ಜಲಕ್ನ ನೋಡಿದ್ರಲ್ಲ, ಸೊ ನೆಕ್ಸ್ಟ್ ಏನಂದ್ರೆ ಈಗ ನಾವು ದಾರಿಲಿ ಹೆಂಗೆ ಹೆಂಗೆ ಮದುವೆ ನಡೀತು, ಹೇಗೆ ನಾವು ದಾರಿಗೆ ಹಾಲ ಹಾಲು ಇದ್ವಿ, ಆಮೇಲೆ ಪ್ರಿಪ್ರೇಷನ್ ಹೆಂಗಿತ್ತು ಎಲ್ಲಾನು ತೋರಿಸ್ತೀನಿ, ಹೋಗಿ ನೋಡ್ಕೊಂಬನ್ನಿ.
ನನ್ನ ತಂಗಿ ಹೇಗೆ ಕನ್ಸು ಕಾಣಿದ್ಲೋ ಹಾಗೆ ಮದುವೆ ಮಾಡಬೇಕು ಅಂತ ನಮ್ಮಮ್ಮನ ಆಸೆ ಇತ್ತು. ಆದ್ರಿಂದನೇ ರಥದಿಂದ ಅವಳನ್ನ ಕರ್ಕೊಂಬಂದು ಸೊ ಆದ್ದರಿಂದ ಗಂಡನ್ನ ಕರ್ಕೊಂಬಂದ್ವಿ, ಹೆಣ್ಣನ್ನು ರಥದಲ್ಲಿ ಕರ್ಕೊಂಬಂದ್ವಿ. ಆ್ಯಂಡ್ ಅವ್ರುಗಳ ಶಾಸ್ತ್ರ ಗೊತ್ತಲ್ಲ ನಿಮಗೆ, ಆ ಶಾಸ್ತ್ರಗಳೆಲ್ಲ ನಡೀತು. ಸೊ ನೋಡ್ತಿರ್ಬೋದು ನೀವು ಆ ಶಾಸ್ತ್ರ ಹೇಗೆ ನಡೀತಿದೆ ಅಂತ. ಎಷ್ಟೊಂದು ಶಾಸ್ತ್ರಗಳು ದೇವರಾಣೆ ನನಗೆ ಗೊತ್ತೇ ಇಲ್ಲ. ನೋಡಿದಾಗ ಶಾಕ್ ಆಗೋಯ್ತು, ಈ ಥರ ಶಾಸ್ತ್ರಗಳೆಲ್ಲ ಇದೇನಪ್ಪ ಅಂತ.
ದೇವಾಸನ್ಮತ ವಸಂತೋ ಅಸ್ಯಾಸಿ ರಾಜ್ಯಂ.
ಸೊ ಕೊನೆ ಕ್ಷಣ ಬಂದೇ ಬಿಡ್ತು. ಇನ್ನೇನು ನನ್ನ ತಂಗಿಗೆ ರಿತು ತಾಳಿ ಕಟ್ಟಬೇಕು. ಅವಳಿಗೊಂದು ಆತಂಕ, ಒಂದು ಯೋಚನೆ, ಫಸ್ಟ್ ಟೈಮ್ ನಾನು ನಮ್ಮ ಮನೆ ಬಿಟ್ಟು ಬೇರೆ ಮನೆಗೆ ಹೋಗ್ತಾಯಿದ್ದೀವಿ ಅನ್ನೋ ಒಂದು ಯೋಚನೆ. ಬಟ್ ನಮಗೊಂದು ನಂಬಿಕೆ ಇತ್ತು, ಅವ್ರ ಮನೇಲಿ ನಮ್ಮ ಮನೆಗಿಂತ ಚೆನ್ನಾಗಿ ನೋಡ್ಕೋತಾರೆ ಅಂತ. ಸೊ ಈಗ ದಾರೆಗೆ ಹಾಲು ಒಯ್ಯೋ ಸಮಯ. ಸೊ ಎಲ್ಲರೂ ಆಶೀರ್ವಾದ ಮಾಡ್ದಂಗೆ ನಾನು ಕೂಡ ಫುಲ್ಲು ಬಿಲ್ಡಪ್ಗಳು ತೊಗೊಂಡು ಫುಟೇಜ್ ಜಾಸ್ತಿ ತಿನ್ನೋಣ ಅಂದ್ಬಿಟ್ಟು, ಗೊತ್ತಿಲ್ಲ ಹೆಂಗೆ ಹಾಕಬೇಕು ಅಂತ. ಸೊ ಆದ್ದರಿಂದ ಸ್ಲೋ ಆಗಿ ಹಾಕಿ ಮೂರು ಸತಿ ಹಾಲನ್ನ ಹಾಕಿ ನಂತರ ಅಕ್ಷತೆನ ಹಾಕಿದೆ. ಸೊ ನೂರು ವರ್ಷ ಜೊತೆಗೆ ಹೀಗೆ ಒಂದಾಗಿರಲಿ ಅನ್ನೋದು ನನ್ನ ಆಸೆ. ಎಷ್ಟೋ ಜನ ಈ ವಿಡಿಯೋನ ನೋಡಿರಲಿಲ್ಲ. ಸೊ ನೀವು ಕೂಡ ಎಲ್ಲೆಲ್ಲಿ ನೋಡ್ತಾಯಿದ್ರೋ ನೀವು ಅಲ್ಲಲ್ಲೇ ಕಮೆಂಟ್ ಮೂಲಕ ಆಶೀರ್ವಾದಗಳನ್ನು ತಿಳಿಸ್ತಾ ಯಾವಾಗಲೂ ನಿಮ್ಮ ಆಶೀರ್ವಾದ ಅವರಿಬ್ಬರು ದಂಪತಿಗಳ ಮೇಲೆ ಇರಲಿ ಅಂತ ಆಶಿಸ್ತೀನಿ. Thank you so much.
Hi Harshita, ವರ್ಷಗಳೇ ಕಳೆದಂಗೆ ನಾವು ಎಷ್ಟು ಬೇಗ ದೊಡ್ಡವರಾಗ್ತೀವಿ ಅಂತ ಗೊತ್ತಾಗೋದು ನನ್ನ ತಂಗಿ ಮದುವೆ ಆದಾಗ. ನಿಜವಾಗ್ಲೂ ನೀನು ಮದುವೆ ಆಗಿ ಮದುವೆ ಆಗ್ತಿದ್ಯಾ ಅಂತಲ್ಲ ಅಂದಾಗ ನಮ್ಗೆ ಆ ಮದುವೆ ಆಗ್ತಿದ್ದಾಳಲ್ಲ ಅನ್ನೋ ಒಂದು ಖುಷಿ ಜೊತೆಗೆ ನೀನು ಇನ್ ಮುಂದೆ ಮನೇಲಿ ಇರಲ್ಲ, ಗಂಡನ ಮನೇಲಿ ಇರ್ತೀಯ ಅನ್ನೋ ಬೇಜಾರು ತುಂಬಾ ಇದೆ. ಮನ್ಸಿಂದ ಹೇಳ್ಬೇಕಂದ್ರೆ ನಾನು ನಿನ್ ಜೊತೆ ಆಡಿರೋ ಜಗಳ ಆಗಿರ್ಬೋದು, ನಿನ್ ಜೊತೆ ಆಡಿರೋ ತುಂಟಾಟ ಆಗಿರ್ಬೋದು, ನಿನಗೆ ಪ್ರತಿ ಸತಿ ಇಷ್ಟ ಅಂತ ತರಿಸ್ತಿರೋ ಶವರ್ಮ ಆಗಿರ್ಬೋದು, ಇದೆಲ್ಲ ನನ್ನ ಮನ್ಸಲ್ಲಿ ಯಾವಾಗ್ಲೂ ಹಚ್ಚೆಗುಳ್ಕೊಂಡಿದೆ. ನಾವು ಸಿಕ್ಕಾಪಟ್ಟೆ ಮೆಮೊರೀಸ್ನ ಫೈಂಡ್ ಮಾಡಿದೀನಿ. ನೀನ್ ನನ್ನ ತಂಗಿ ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ಫ್ರೆಂಡ್ ತರ. ಆ ನಾನು ಏನೇ ಬೈಲಿ, ನಾನು ಏನೇ ಮಾಡ್ಲಿ, ಒಂದ್ ಎರಡ್ ಮೂರ್ ದಿವಸ ಜಗಳ ಆಡಿ ಮೂರನೇ ದಿವಸಕ್ಕೆ ನಾವು ಒಂದಾಗ್ತಿದ್ವಿ. ಆ ಮೆಮೊರೀಸ್ ಎಲ್ಲ ನಾನು ರೀಕಾಲ್ ಮಾಡ್ತಾ ಇದೀನಿ.
ಆ, ಇವಾಗ ನೀನು ಮದುವೆ ಆಗಿ ಬೇರೆಯವ್ರ ಮನೆಗೆ ಹೋಗ್ತಿದ್ಯಾ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಒಳ್ಳೆ ಮನೆಗೆ ಹೋಗ್ತಿದ್ಯಾ. ಅಂಡ್ ನಮ್ಗಿಂತ ಅವ್ರು ನಿನ್ನ ಇನ್ ಮಿಕ್ಕಿದ ಅಷ್ಟು ವರ್ಷನೂ ಚೆನ್ನಾಗಿ ನೋಡ್ಕೋತಾರೆ ಅನ್ನೋ ನಂಬಿಕೆ ನನ್ಗೆ ತುಂಬಾ ಇದೆ. ಅಂಡ್ ತುಂಬಾ ಬೇಜಾರು ಇದೆ ನನಗೆ, ನೀನ್ ಇಲ್ಲ, ನೀನ್ ಇರಲ್ಲ, ಮನೆಯೆಲ್ಲ ಖಾಲಿ ಖಾಲಿ ಹೊಡಿತಾ ಇರುತ್ತೆ ಅಂತ. But at the same time ನೀನು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಒಳ್ಳೆ ಹೃದಯಗಳಿರೋ ಅಂತ ಮನೆಗೆ ಸೇರ್ಕೊಂಡಿದ್ಯಾ, ದೊಡ್ಡ ಕುಟುಂಬ ಇರುವಂತ ಮನೆಗೆ ಸೇರ್ಕೊಂಡಿದ್ಯಾ. ನನಗೆ ಸಿಕ್ಕಾಪಟ್ಟೆ ಖುಷಿ ಇದೆ ಕಣೋ. ಅಂಡ್ ಯಾವಾಗ್ಲೂ ಅಷ್ಟೇ, ನೀನು ಈ ವಿಡಿಯೋ ನೋಡಿದಾಗೆಲ್ಲ ಯೋಚನೆ ಮಾಡು, ನಾನು ನೀನು ಸುಮಾರು ಸೀಕ್ರೆಟ್ಸು, ಸುಮಾರು ಎಂಜಾಯ್ಮೆಂಟ್ಸು, ಸುಮಾರು ಫನ್ಗಳನ್ನ ಇಬ್ರೇ ಬೆಸ್ಟ್ ಫ್ರೆಂಡ್ ರೀತಿಲಿ ನೋಡ್ಕೊಂಡು ಮಾಡಿದೀವಿ. ಅಂಡ್ ನಿನಗೂ ಗೊತ್ತು ಅದು ಯಾವ್ದಾದ್ರು ಎಂಜಾಯ್ಮೆಂಟ್ಸ್ ಅಂತ. ಅಂಡ್ ಏನ್ ಹೇಳಕ್ಕೆ ನನಗೆ ಒಂಥರ ಏನಾಗ್ತಿದೆ ಅಂದ್ರೆ ಹೇಳ್ಕೊಳ್ಳೋದಕ್ಕೆ ಪದಗಳೇ ಇಲ್ಲ. ಆ, ನೀನು ನಾಳೆಯಿಂದ ಮನೇಲಿ ಇರಲ್ಲ, ನೀನ್ ಕಿರ್ಚೋದು, ನೀನ್ ಬೈಯೋದು, ನೀನ್ ನಗೋದು, ನಿನ್ನ ಈ ಚೈಲ್ಡ್ ಚೈಲ್ಡ್ ಜೋಕ್ಸ್ಗಳಿಗೆ ನಗೋದು, ಇದೆಲ್ಲ ತುಂಬಾ ಮಿಸ್ ಮಾಡ್ಕೊಂತೀವಿ. ಆ, ಏನು ಹೇಳಕ್ ಆಗ್ತಾ ಇಲ್ಲ. ಬಟ್ ನಿಜವಾಗ್ಲು I love you my dear ತಂಗಿ ಜಾನ್. ಯಾವಾಗಲೂ ನೀನ್ ನನ್ನ ಮನ್ಸಲ್ಲಿ ಇರ್ತೀಯ, ಯಾವಾಗಲೂ ಪ್ರತಿ ಸತಿನೂ ಅಷ್ಟೇ, ನಾನು ಯಾವಾಗಲೂ ನಿನ್ನ ಇಲ್ಲಿ ಇಟ್ಕೊಂಡಿರ್ತೀನಿ. Love you, love you, love you.
ಬಂದವ್ರನ್ನೆಲ್ಲನೂ ಪ್ರೀತಿಯಿಂದ ಮಾತಾಡಿಸ್ತಾ, ಹಾಗೂ ನಮ್ಮ ಸೆಲೆಬ್ರಿಟೀಸ್ ಎಲ್ಲ ಬಂದಿದ್ದರು. ನಮ್ಮ ಯಶ್ವಾಕ್ ಆಗಿರ್ಬೋದು, ನಮ್ಮ ತುಕಾಲಿ ತ- ತುಕಾಲಿ ಮಾನ್ಸಕ ಎಲ್ಲರೂ ಬಂದಿದ್ದರು. ಸಿಕ್ಕಾಪಟ್ಟೆ ಖುಷಿ ಆಯಿತು. ಇವರೆಲ್ಲ ದಾರಿಗೆ ಬಂದರು, ನಾನು ರಿಸೆಪ್ಷನ್ಗೆ ಕರೆತೆ. Last but not the least, ನಾನು ನನ್ನ ತಂಗಿ ಜೊತೆ ಡ್ಯಾನ್ಸ್ ಮಾಡಲಿಲ್ಲ ಅಂದರೆ ಆ ಮದುವೆ ಎಂಡೇ ಆಗಲ್ಲ. ಸೊ ಖಂಡಿತವಾಗ್ಲೂ ಅವಳ ಜೊತೆ ಡ್ಯಾನ್ಸ್ ಮಾಡಬೇಕು ಅಂತ ತುಂಬ ದಿವಸದ ಆಸೆ ಇತ್ತು. ಮುತ್ತಣ್ಣ ಪೀಪಿ ಊದುವ ಅನ್ನೋ ಒಂದು ಸಾಂಗ್ಗೆ ಅವಳ ಜೊತೆ ಎಲ್ಲ ಡ್ಯಾನ್ಸ್ ಮಾಡಿ ಅಂದ್ಕೊಂಡಂಗೆ ಮದುವೆ ಎಲ್ಲ ತುಂಬ ಚೆನ್ನಾಗಾಯಿತು. ಅದ್ರ ಜೊತೆಗೆ ಈಗ ಸೆಂಡ್ ಆಫ್, ಈಗ ಅವಳಿಗೆ ಮನೆಯಿಂದ ಮನೆಗೆ ಕಳ್ಸೋದಕ್ಕೆ ಸೆಂಡ್ ಆಫ್ ಮಾಡ್ತಾಯಿದ್ವಿ. ಅದಕ್ಕೆ ಆಗ ಬೇಕಾಗಿರುವಂಥ ಪೂಜೆಗಳು ಮಾಡ್ತಿದ್ವಿ. ವೀಡಿಯೋ ತೆಗಿಬೇಕಾದ್ರೆ ಒಂದು ಹೇಳಿದ್ವಿ ಅವ್ರಿಗೆ, ಯಾರಾದರೂ ನಾವು ಹತ್ರ ಅದನ್ನ ಯಾರು ತೆಗಿಬೇಡಿ ಅಂತ, ಒಂದು ಮೆಮೊರೀಸು ಬೇಡ ಅಂತ ಅಂದ್ಕೊಂಡಿದ್ವಿ. ಬಟ್ ಎಲ್ರಿಗೂ ಒಂದು ಚೂರು ಕಣ್ಣಲ್ಲಿ ನೀರು ಬಂತು.
ಸೊ ನೋಡಿದ್ರಲ್ಲ ಗೈಸ್, ಆ ತುಂಬಾ ಒಂದು ದೊಡ್ಡ ಮೆಮೊರೀಸ್ ನನಗಂತೂ ನನ್ನ ಲೈಫಲ್ಲಿ ಯಾವತ್ತೂ ಮರೆಯಕ್ಕಾಗಲ್ಲ. ಇಷ್ಟು ಜನ ಸೇರಿದ್ದಾರೆ, ಆ ಇಷ್ಟು ಜನ ನನ್ನ ತಂಗಿಗೆ ಆಶೀರ್ವಾದ ಮಾಡಿದ್ದಾರೆ, ನನಗೆ ಖುಷಿ ಕೊಡುವಂತ ವಿಷಯ. ಅಂಡ್ ಒಂದ್ ಮೆಮೊರೀಸ್ ಇರುತ್ತೆ, ಯಾವಾಗ ನಮ್ಮ ತಂಗಿ ಜೊತೆ ಜಗಳ ಆಡ್ತಿದ್ದು ಎಲ್ಲ ನೆನ್ಸ್ಕೊಂತಾ ಇರ್ತೀನಿ. ಬಟ್ ಅವಳು ಇವಾಗ ಬೇರೆ ಮನೆಗೆ ಹೋಗ್ತಿದ್ದಾಳೆ ಅನ್ನೋ ಬೇಜಾರು ತುಂಬಾ ಇದೆ. ಅದ್ರ ಜೊತೆಗೆ ಖುಷಿ ಏನಂದ್ರೆ, ಆ ಕೊನೆಗೂ ಆ ಅನ್ಕೊಂಡಿದ್ದಕ್ಕಿಂತ ಒಳ್ಳೆ ಹುಡುಗ ಸಿಕ್ಕಿದ್ದಾನೆ ನನ್ನ ತಂಗಿ ಅನ್ನೋದು ಸಿಕ್ಕಾಪಟ್ಟೆ ಖುಷಿ ಇದೆ ನನಗೆ. ಸೊ ನನಗಂತೂ ಆ, ಏನ್ ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಆ, ಒಂದ್ ಕಡೆ ಖುಷಿ, ಒಂದ್ ಕಡೆ ಅಳು, ಮಿಕ್ಸ್ಡ್ ಎಮೋಷನ್ಸ್ ಇದೆ. ಬಟ್ ಡೆಫಿನೆಟ್ಲಿ ನಾನು ನನ್ನ ತಂಗಿನ ಯಾವತ್ತೂ ಮಿಸ್ ಮಾಡ್ಕೊಂಡೇ ಮಾಡ್ಕೋತೀನಿ. ಈ ವ್ಲಾಗ್ ಮೂಲಕ ಅಥವಾ ಈ ವಿಡಿಯೋ ಮೂಲಕ ಅವಳೇನಾದ್ರೂ ಈ ವಿಡಿಯೋ ನೋಡಿದ್ರೆ ಬಹುಶಃ ಅನ್ಸುತ್ತೆ ನಮ್ಮ ಓಲ್ಡನ್ ಡೇಸ್ ಎಲ್ಲ ನಾವು ಅವಳ ಜೊತೆ ಜಗಳ ಆಡಿದೆಲ್ಲ ಮತ್ತೆ ಅವಳು ರೀಕಾಲ್ ಮಾಡ್ಕೋತಾಳೆ ಅಂತ. ಸೊ ಯಾರ್ಯಾರು ಈ ವಿಡಿಯೋ ನೋಡಿದ್ರ, thanks, thank you so much for the huge support. ಹೀಗೆ ಲೈಕ್ ಮಾಡ್ತಾರೆ, ಕಮೆಂಟ್ ಮಾಡ್ತಾರೆ, ಶೇರ್ ಮಾಡ್ತಾರೆ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.